ತೊಲಗಿಸಿ ತೊಲಗಿಸಿ ಇಂದು ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಕಣದಲ್ಲತ್ತ ರಾಜ್ಯಪಾಲರ ವಿರುದ್ಧ ಹೇಳಿಕೆ ನೀಡಿರುವ ಐವನ್ ಡಿಸೋಜ್ ಅವರಿಗೆ ಪದಕೆ ಪದಕೆ ಬಿಜೆಪಿ ಯುವ ಉಡುಪಿ ಜಿಲ್ಲೆ ವತಿಯಿಂದ ಅರವತ್ತೊಂದು ತಾರೀಕು ಆಗಸ್ಟ್ ಇವತ್ತು ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ನೀಡಿರುವ ಅನುಮತಿಯನ್ನ ಖಂಡಿಸಿ ಕಾಂಗ್ರೆಸ್ನ ವತಿಯಿಂದ ಒಂದು ಪ್ರತಿಭಟನೆ ಮಾಡಿದ್ರು ಮೊನ್ನೆ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕಾಗಿ ಬಾಂಗ್ಲಾದೇಶದಲ್ಲಿ ಆದಂತಹ ನಿರ್ಮಾಣ ಪರಿಸ್ಥಿತಿಯನ್ನೇ ನಾವು ಪುನರ್ ನಿರ್ಮಾಣ ಮಾಡ್ತೇವೆ ರಾಜ್ಯ ಭವನಕ್ಕೆ ಮುತ್ತಿಗೆ ಹಾಕ್ತೇವೆ ರಾಜ್ಯ ಭವನಕ್ಕೆ ಒಂದಿಗೆ ಹಾಕ್ತೇವೆ ಅವರ ಮೇಲೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಅದಕ್ಕೆ ಸುಮೋಟು ಕೆಲ ಆಗಿತ್ತು ಅವರ ವಿರುದ್ಧ ಕಾನೂನು ಕ್ರಮ ಆಗ್ಬೇಕು ಹಿಂದಿರುವಂತಹ ಹೇಳಿಕೆ ಹಿಂದಿರುವಂತಹ ಶಕ್ತಿಗಳು ಯಾರು ಅಂತ ಹೇಳಿ ಸಂಜೆ ಒಳಗೆ ಆಯಾ ಠಾಣೆಗಳಲ್ಲಿ ನಮ್ಮ ಅನುಮತಿಯನ್ನ ಒಂದು ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ ಕರ್ನಾಟಕವನ್ನ ಒಂದು ವೇಳೆ ಮುಖ್ಯಮಂತ್ರಿಗಳ ವಿರುದ್ಧ ಅನುಮತಿಯನ್ನ ಕೊಟ್ರೆ ರಾಜ್ಯಪಾಲರ ವಿರುದ್ಧ ಕರ್ನಾಟಕದಲ್ಲಿ ಬಾಂಗ್ಲಾದೇಶದ ರೀತಿ ದಂಗೆ ಹೇಳುವಂತ ರೀತಿಯಲ್ಲಿ ನಾವು ಕಾಂಗ್ರೆಸ್ನವರು ಒಂದು ದಂಗೆಯನ್ನು ಮಾಡ್ತೇವೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಡ್ತಾರೆ ಖಂಡಿತವಾಗಿಯೂ ಇದನ್ನು ನಮ್ಮ ಯುವ ಮೋರ್ಚಾ ಇವತ್ತು ಖಂಡಿಸ್ತಾ ಇದೆ ನಾವು ಇವತ್ತು ಜಿಲ್ಲಾ ವರಿಷ್ಠಾಧಿಕಾರಿಯವರ ಬಳಿ ನಾವು ಮನವಿಯನ್ನು ಮಾಡಿಕೊಳ್ತೇವೆ ಅವರ ವಿರುದ್ಧ ಸೂಕ್ತವಾದ ಕ್ರಮವನ್ನು ತೆಗೆದುಕೊಂಡು ಸ್ವಯಂ ಪ್ರೇರಿತವಾಗಿ ಇಲಾಖೆ ಇವತ್ತು ಅವರ ವಿರುದ್ಧ ಕೇಸನ್ನು ದಾಖಲಿಸಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಇವತ್ತು ಯುವ ಮೋರ್ಚಾದ ನೇತೃತ್ವದಲ್ಲಿ ಜಿಲ್ಲೆಯ ಐದು ವಿಧಾನಸಭಾ ಕ್ಷೇತ್ರದ ಎಲ್ಲ ಯುವ ಮೋರ್ಚಾದ ಕಾರ್ಯಕರ್ತರ ವತಿಯಿಂದ ಇವತ್ತು ನಾವು ವರಿಷ್ಠಾಧಿಕಾರಿ ಕೇಳಿಕೊಳ್ತಾ ಇದ್ದೇವೆ ನಾವಿವತ್ತು ಐವಣ್ಣ ಸೋದವರಿಗೆ ಒಂದು ಪ್ರಶ್ನೆಯನ್ನಾಗ್ತೇವೆ ಈ ಒಂದು ಶಬ್ದವನ್ನು ಹೇಳಿದ್ದೀರಿ ಕರ್ನಾಟಕವನ್ನು ಬಾಂಗ್ಲಾದೇಶದ ರೀತಿ ತಂಗಿ ಹೇಳ್ತೇವೆ ಅಂತ ನಿಮ್ಮ ಅರ್ಥದಲ್ಲಿ ಬಾಂಗ್ಲಾದಲ್ಲಿ ಹಿಂದೂಗಳ ವಿರುದ್ಧ ಮಾರಣ ಹೋಮ ಆಗ್ತಾ ಇದೆ ಹಿಂದೂ ಯುವತಿಯರ ಮೇಲೆ ಅತ್ಯಾಚಾರ ಆಗ್ತದೆ ಹಿಂದೂ ಮಕ್ಕಳನ್ನ ಇವತ್ತು ಅಲ್ಲಿ ರಸ್ತೆಗಳ ಮೇಲೆ ಪಡೆಯಲಾಗ್ತಾ ಇದೆ ನಿಮ್ಮ ಅರ್ಥದಲ್ಲಿ ಕರ್ನಾಟಕವನ್ನ ಬಾಂಗ್ಲಾ ರೀತಿ ಮಾಡ್ತೇವೆ ಅಂತ ಹೇಳಿದ್ರೆ ನಿಮ್ಮ ಅರ್ಥ ಏನು ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ ನೀವು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಯಾವತ್ತು ಅಧಿಕಾರ ಕಾಂಗ್ರೆಸ್ ಸರ್ಕಾರ ಇವತ್ತು ಅಧಿಕಾರವನ್ನು ಹಿಡಿದೆ ಆ ದಿನದಿಂದ ಹಿಂದಿನವರೆಗೆ ಹಿಂದೂ ವಿರೋಧಿ ನೀತಿಯನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಇವತ್ತು ಹಿಂದೂ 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 ಯುವತಿಯರಿಗೆ ಇವತ್ತು ರಕ್ಷಣೆ ಇಲ್ಲ ಬೆಂಗಳೂರಿನಲ್ಲಿ ಇವತ್ತು ರಾತ್ರಿ ಒಂದು ಮಹಿಳೆ ಹೋಗ್ತಾ ಇದ್ರೆ ಅವ್ರ ಮೇಲೆ ಅತ್ಯಾಚಾರ ನಡೆಯುವಂತ ಕಾರ್ಯ ಇವತ್ತು ಸಾಕ್ತಾ ಇದೆ ಪಶ್ಚಿಮ ಬಂಗಾಳದಲ್ಲಿ ಇವತ್ತು ಒಬ್ಬರ ಡಾಕ್ಟ್ರನ್ನ ಆಸ್ಪತ್ರೆಗೆ ನುಗ್ಗಿ ಅವರನ್ನ ಅತ್ಯಾಚಾರ ಮಾಡುವಂಥ ಕೆಲಸವನ್ನು ಇವತ್ತು ಸಾಕ್ತಾ ಇದೆ ಕರ್ನಾಟಕದಲ್ಲಿ ಒಬ್ಬ ಗೌರವಾನ್ವಿತ ವಿಧಾನ ಪರಿಷತ್ನ ಸದಸ್ಯರಾಗಿದ್ದುಕೊಂಡು ಇಂಥ ಒಂದು ನೀಚ ಹೇಳಿಕೆಯನ್ನು ಕೊಟ್ಟಂತ ಐವಂಡಿಸೋಜಾರ್ ಅವರನ್ನ ಸ್ವಯಂ ಪ್ರೇರಿತವಾಗಿ ಪೊಲೀಸ್ ಇಲಾಖೆ ಕೇಸನ್ನು ದಾಖಲಿಸಿ ಅವರನ್ನು ಬಂಧಿಸಬೇಕು ಎನ್ನುವ ನೆರೆಯಲ್ಲಿ ಇವತ್ತು ಯುವ ಮೋರ್ಚಾ ಇವತ್ತು ಆಗ್ರಹಿಸ್ತಾ ಇದೆ ನಾವು ಇವತ್ತು ಮೌನವಾಗಿ ಒಂದು ಮೆರವಣಿಗೆಯಲ್ಲಿ ನಾವು ಸಾಗಿ ಅವರ ವಿರುದ್ಧ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಅವರ ವಿರುದ್ಧ ಕೇಸನ್ನು ದಾಖಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅದೇ ರೀತಿ ಇವತ್ತು ಸಂಜೆಯಿಂದ ನಾಳೆ ಒಳಗೆ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಯುವ ಮೋರ್ಚಾದ ಫ್ರಂಟ್ದ ನೇತೃತ್ವದಲ್ಲಿ ಎಲ್ಲ ಠಾಣೆಗಳಲ್ಲಿ ಹೋಗಿ ಐವಂಡಿ ಸೌಜಾರ್ ಅವರ ವಿರುದ್ಧ ಹೋಗಿ ದೂರನ್ನು ದಾಖಲಿಸುವ ಮೂಲಕ ಅವರ ವಿರುದ್ಧವಾಗಿ ಎಲ್ಲಿವತ್ತು ತನಕ ಪ್ರಕರಣ ದಾಖಲಾಗುವುದಿಲ್ಲ ಅಲ್ಲಿಯ ತನಕ ಯೋವ ಹೋರಾಟ ಮಾಡ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತು ಕಾರ್ಯಕ್ರಮದಲ್ಲಿ ಎಲ್ಲ ಐದು ಆರು ಮನೆ Just peace! We want justice!